Okay sir. Hi friends, ನಾನು ಇನ್ನೂ ಕಟ್ಟಪ್ಪ ಮತ್ತು ರೇಷ್ಮಾ ಅನ್ನೋ ಕೇಸ್ನೇ ಫಿನಿಶ್ ಮಾಡಿಲ್ಲ. ಇವ್ರು ಹೋಗಿ ಅವ್ರನ್ನ ಏನಕ್ಕೆ ಮೀಟ್ ಆದ್ರು, ಡೈಲಿ ಅವ್ರು ಯೂಸ್ ಮಾಡ್ತಾರೋ costume, makeup, camera set, set ಇವೆಲ್ಲ ಎಲ್ಲಿ ಬರ್ತಾ ಇದೆ, ಏನಕ್ಕೋಸ್ಕರ ಖರ್ಚಾಗ್ತಾ ಇದೆ ಅನ್ನೋದನ್ನೇ ಸಾಲ್ವ್ ಮಾಡಕ್ ಆಗಿಲ್ಲ. ಅಷ್ಟು ಬೇಗ ಇದನ್ನ ಕಳ್ಸ್ಕೊಟ್ಟಿದ್ದಾರೆ, ಕಿಪಿ ಕೀರ್ತಿ ಮತ್ತು ಮೂರು ಜನ ಹುಡುಗರು ಅಂತ. ಏನೋ ಹೈ ಪ್ರೊಫೈಲ್ ಕೇಸ್ ಅಂತೆ, ಸ್ಟಡಿ ಮಾಡಕ್ ಹೇಳಿದ್ದಾರೆ. ಸ್ಟಡಿ ಮಾಡ್ಬಿಟ್ಟು ರಿಪೋರ್ಟ್ ಕೊಟ್ಬಿಡ್ತೀನಿ.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ.
ಇಷ್ಟೊತ್ತು ನಡೆದಿದೆ ಕಿಪ್ಪಿ ಅಂಡ್ ಮುತ್ತುದು ಜಗಳಗಳು. ಅಂಡ್ ನನಗೆ ಗೊತ್ತಿಲ್ಲ, ಈ ಹೆಸರು ನನ್ನ ಹೆಸರು ಮಾತ್ರ ತುಂಬಾ ಬರ್ತಿದೆ. ಕಿಪ್ಪಿ ಅಂಡ್ ಮುತ್ತು ಇಬ್ರಿಗೂ ಹೇಳ್ತಾ ಇರೋದು.
ಫೈನಲ್ ಆಗಿ ಮುಗೀತು ಫ್ರೆಂಡ್ಸ್. ಇದನ್ನ ಸ್ಟಡಿ ಮಾಡಿದ್ಮೇಲೆ ಗೊತ್ತಾಗಿದ್ದೇನಪ್ಪ ಅಂತಂದ್ರೆ, ಒಂದು ಹಣ್ಣಿಗೆ ಮೂರು ಬಾಯಿ, ಓ ಸಾರಿ, ಒಂದು ಹೆಣ್ಣಿಗೆ ಮೂರು ಜನ ಬಾಯ್ ಫ್ರೆಂಡ್ಸ್. ಅದರಲ್ಲಿ ಒಬ್ಬ ಬಾಯ್ ಫ್ರೆಂಡು, ಒಬ್ಬ ಬೆಸ್ಟಿ, ಒಬ್ಬ ಫ್ರೆಂಡು. ಬೆಸ್ಟಿ ಜೊತೆ ಕೀರ್ತಿಯವರು ಕ್ಲೋಸ್ ಆಗಿರೋದನ್ನ ಸಹಿಸಕ್ಕಾಗದೆ ಫ್ರೆಂಡ್ ಆದವನು ಬಾಯ್ ಫ್ರೆಂಡ್ ಜೊತೆ ಒಂದು ಕಾನ್ಫರೆನ್ಸ್ ಕಾಲ್ ಹಾಕೋದ್ರ ಮೂಲಕ ಇವರಿಬ್ಬರಿಗೂ ಬ್ರೇಕಪ್ ಮಾಡಿಸ್ತಾನೆ. ಇದಾದ್ಮೇಲೆ ಕೀರ್ತಿಯವರು ಅಳ್ತಾ ನನ್ಗೂ ಬೆಸ್ಟಿಗೂ ಅಂತ ಸಂಬಂಧ ಏನಿಲ್ಲ ಅಂತ ಒಂದು ವಿಡಿಯೋ ರಿಲೀಸ್ ಮಾಡ್ತಾರೆ. ಅದಾದ್ಮೇಲೆ ಫ್ರೆಂಡು ಇವ್ರು ಬೇರಾಗೋದಕ್ಕೆ ನಾನಲ್ಲ ಕಾರಣ ಅಂತ ಒಂದು ವಿಡಿಯೋ ರಿಲೀಸ್ ಮಾಡ್ತಾನೆ. ಇದಾದ್ಮೇಲೆ ನಂದೇನು ತಪ್ಪಿಲ್ಲ ಅಂತ ಬಾಯ್ ಫ್ರೆಂಡ್ ಒಂದು ವಿಡಿಯೋ ರಿಲೀಸ್ ಮಾಡ್ತಾನೆ. ಈಗ ವಿಡಿಯೋ ರಿಲೀಸ್ ಮಾಡ್ಬೇಕಾಗಿರೋದು ಈ ಬೆಸ್ಟಿ. ಈ ಬೆಸ್ಟಿ ಅನ್ನೋನು ಒಂದು ವಿಡಿಯೋ ರಿಲೀಸ್ ಮಾಡಿದ್ರೆ ಈ ಕತೆಗೆ ಒಂದು ತಿರುವು ಸಿಗುತ್ತೆ. ಅಲ್ಲಿವರೆಗೂ ದಯವಿಟ್ಟು ಜನ ಸಾವಧಾನವಾಗಿ ವರ್ತಿಸಿ, ಕಾನೂನ ಕೈಗೆ ತಗೊಳ್ದೆ, ಯಾವುದೇ ಗಲಾಟೆ ಗೊಂದಲ ಮಾಡದೆ ಸಾವಧಾನವಾಗಿ ಕಾಯಿರಿ. ನಾನು ಈ ಕತೆನ ಆದಷ್ಟು ಬೇಗ ಮುಗಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಧನ್ಯವಾದ.